ಭಾರತ ಸರ್ಕಾರದ ಆಹಾರ ಭದ್ರತಾ ಕಾಯಿದೆ ಅಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬರುವ ಆಹಾರ ಧಾನ್ಯವನ್ನು ಕೇಂದ್ರ ಸರ್ಕಾರವು ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಬಡವರಿಗೆ ಆಹಾರ ವಿತರಿಸಲು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಉಚಿತವಾಗಿ ನೀಡುವ ವ್ಯವಸ್ಥೆ ಮಾಡಿದೆ. ಆದರೆ ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಚಿಮೇಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದೋಪರವಾಡಿ ಗ್ರಾಮದಲ್ಲಿನ ನ್ಯಾಯಬೆಲೆ ಅಂಗಡಿಯ ಮಾಲೀಕ ದೇವರು ವರ ನೀಡಿದರೂ ಪೂಜಾರಿ ನೀಡಲಿಲ್ಲ ಎನ್ನುವಂತೆ ಬಡವರಿಗೆ ಉಚಿತವಾಗಿ ನೀಡಬೇಕಾದ ಆಹಾರ ಧಾನ್ಯವನ್ನು ನೀಡದೆ ತನಗೆ ಇಷ್ಟ ಬಂದಂತೆ ಬೇಕಾಬಿಟ್ಟಿಯಾಗಿ ನೀಡುತ್ತಿರುವುದಲ್ಲದೆ ಅಷ್ಟೋ ಇಷ್ಟೋ ಆಹಾರ ಧಾನ್ಯವನ್ನು ಕೊಡಬೇಕಾದರೂ ಭಿಕ್ಷುಕರಂತೆ ಅಲೆಯುವಂತೆ ಮಾಡಿದ್ದರು. ಇವರ ಸ್ಥಿತಿ ಯಾರೂ ಕೇಳದಂತಾಗಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಕೊಡ್ಲಾಕು ತ್ರಾಸ್ ಕೊಡ್ಲತ್ತಾರ. ಮುಂಜಾನೆ ಹೋದ್ರ ಸಂಜೆಗೆ ಬರತ್ತಾರ, ಸಂಜೆಗೆ ಹೋದ್ರ ಮುಂಜಾನೆ ಬರ್ಲತ್ತಾರ. 4-4 ದಿವ್ಸ ರೇಷನ್ ತಗೊಂಬಲ್ಲರು. ಆಮೇಲೆ ರೇಷನ್ ಕೊಡ್ಲಾಕ್ನು ಹಂಗೆ ತ್ರಾಸ್ ಮಾಡತ್ತಾರ. ಇದೇ ಸಮಸ್ಯೆ ಅದಾರ, ಬೇರೆದೇನಿಲ್ಲ. 2 ದಿನ ಕೊಡ್ತಾರೆ, 7-8 ದಿವ್ಸ. ಹಮ್ ತಗೊಳಕ್ಕೆ 15 ದಿವ್ಸ ಹಾಕ್ಲತ್ತಾರ, ರೇಷನ್ ಕೊಡ್ಲಾಕ 15 ದಿವಸ, ಒಂದು ತಿಂಗಳು ಗ್ಯಾಪ್ ಆಗ ಹೋಗ್ಲತ್ತೋಳ.
ಹಿಂಗ್ ಗ್ಯಾಪ್ ಮಾಡತ್ತಾರ.
ಕಮ್ಮಿ ಕೊಡ್ಲತ್ತಾರ ಸರ್. ನಾಲ್ಕು ಮಂದಿ ಇದ್ದೇವೆ, ಇಬ್ಬರದೇ ಕೊಡ್ಲತ್ತಾರ ಈಗ ನಂಬಲ್ರ. 10 ಕಿಲೋನೇ ರೇಷನ್ ಬರ್ತದೆ.
ಕೇಳಣಿದ್ ಅಂತ ಯಾಕೆ ಕಮ್ಮಿ ಕೊಡ್ತಾರ?
ನ್ಯಾಯಬೆಲೆ ಅಂಗಡಿಯ ಮಾಲೀಕರು ತಿಂಗಳಿಗೆ ಸರಿಯಾಗಿ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡುವುದಿಲ್ಲ, ಸರಿಯಾಗಿ ಪಡಿತರ ಆಹಾರ ನೀಡುವುದಿಲ್ಲ ಮತ್ತು ಬರುವ ಪಡಿತರ ಆಹಾರದಲ್ಲಿ ಒಂದು ಕುಟುಂಬದಲ್ಲಿ 5 ಜನ ಇದ್ದಾರೆ. ಪ್ರತಿ ವ್ಯಕ್ತಿಗೆ 5 ಕೆಜಿಯಂತೆ ಪಡಿತರ ಅಕ್ಕಿ ಬರಬೇಕು. ಆದರೆ 25 ಕೆಜಿಯ ಬದಲು 20 ಕೆಜಿ ಮಾತ್ರ ನೀಡುತ್ತಾರೆ ಮತ್ತು ತಕ್ಕಡಿಯಲ್ಲಿ ಕೂಡ ಗೋಲ್ಮಾಲ್ ಇದೆ ಎಂದು ನ್ಯಾಯಬೆಲೆ ಅಂಗಡಿಯ ಮಾಲೀಕರ ಅನ್ಯಾಯದ ಬಗ್ಗೆ ಗ್ರಾಮದ ಮಹಿಳೆಯರು ಹೇಳಿಕೆ ನೀಡಿದರು.
अब नहीं बोले तो थम लेने में दिक्कत। आज आओ, कल आओ। हम कल गए तो और रात को आओ, रात को गए तो सुबह में आओ। फिर ऐसे में 4-8 दिन चले जाते। उसमें कूपन हमारा कैंसिल हो रहा।
जी।
हाँ? तो उसमें हम क्या बोल रहे, तो आज कल कहीं को बोल रहा है ऐसा। नको बोल रहे, गरीबों के ऊपर पेट के पाव ऊपर नको दो, तो सीधा सीधा देना है तो दो, नहीं तो हम बोल देते सरकार।
BPL.
BPL.
किती माणसं आहात तुम्ही घरामध्ये?
हम छह जने हैं।
छह जने.
हाँ, छह जने में एक नाम नहीं है बोले तो पांच जने का है। पांच जने तो बराबर आना ना।
जी।
हाँ, 25 किलो तो आना ना।
जी।
20 किलो आ रहा है।
20 किलो आ रहा है क्या?
महीने को पांच मनोज कटा ले रहे तो कैसा खाना गरीब बनो?
जी।
उसको
राशन भी कम दे रहा है, आज आओ कल आओ, मैंने भी बचा ले रहा हूँ ना।
ಗ್ರಾಮಸ್ಥರು ನ್ಯಾಯಬೆಲೆ ಅಂಗಡಿಯ ಮುಂದೆ ಬೇಕೇ ಬೇಕು, ನ್ಯಾಯ ಬೇಕು ಎಂದು ಘೋಷಣೆ ಮಾಡುತ್ತಾ ನಮ್ಮ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನು ಕೂಡಲೇ ತೆಗೆದುಹಾಕಿ ಹೊಸ ನ್ಯಾಯಬೆಲೆ ಮಾಲೀಕರನ್ನು ನಮ್ಮ ಗ್ರಾಮಕ್ಕೆ ತರಬೇಕೆಂದು ನ್ಯಾಯಬೆಲೆ ಅಂಗಡಿ ಮುಂದೆ ಘೋಷಣೆ ಕೂಗಿದ್ದಾರೆ.
ಈಗಲಾದರೂ ಆಹಾರ ಇಲಾಖೆಯ ಅಧಿಕಾರಿಗಳು ಕೂಡಲೇ ಗಮನಹರಿಸಿ ಭ್ರಷ್ಟ ನ್ಯಾಯಬೆಲೆ ಅಂಗಡಿಯವರ ವಿರುದ್ಧ ಕ್ರಮ ಕೈಗೊಂಡು ಬಡವರಿಗೆ ಮುಖ್ಯಮಂತ್ರಿಗಳ ಆಶಯದಂತೆ ಅನ್ನಭಾಗ್ಯದ ಯೋಜನೆಯ ಅಡಿಯಲ್ಲಿ ಬಡವರಿಗೆ ಸಿಗಬೇಕಾದ ಆಹಾರ ಧಾನ್ಯಗಳನ್ನು ಸಿಗುವಂತೆ ಮಾಡುತ್ತಾರೋ ಅಥವಾ ಭ್ರಷ್ಟ ಅಂಗಡಿ ಮಾಲೀಕನು ಪಡೆಯುವ ಆಹಾರ ಧಾನ್ಯ ಉಳಿಸಿಕೊಂಡು ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವ ಹಣದಲ್ಲಿ ತಾವು ಪಾಲುದಾರರಾಗುತ್ತಾರೋ ಕಾದು ನೋಡಬೇಕಿದೆ.
लोग हैं, उसको 10 किलो, 15 किलो दे रहा है। हर लोगों का तकलीफ है और वो जो भी दे रहा है, वो जाके कांटा करे, घर में जाके कांटा करे तो उसको 4-5 किलो कम आ रहा है। तो लोगों का बहुत तकलीफ दे रहा है। और थंब लेने के वास्ते गए तो हाँ, आज आओ, कल आओ, परसों आओ और हर व्यक्ति को परेशान कर रहा है। तो लोगों का कहना है कि ये डीलर सही काम नहीं कर रहा है और लोगों को तकलीफ दे रहा है। तो हमारा पूरा गांव का और लोगों का समस्या ये सॉल्व करके सभी ऑफिसर लोगों को हम निवेदन दिए और अर्जी दिए है। एमएलए साहब को भी हम जाके, उनको भी हम सब गांव वाले जाके।
फक्त राशनची सगळ्यांची अडचण. आणि पहिली गोष्ट आहे, 20 किलो, 25 किलो, 30 किलो जरी असलं तरी तिथं 10-10 किलो आणि 15 किलो कमी येत आहे. आम्ही ते सुद्धा व्हिडिओ केलेला आहे, हा, प्रूफ के साथ. आणि समस्या एकच आहे सगळ्यांना, सगळं आता आम्हाला डीलर चेंज करायचं आहे सगळ्याच्या गावाच्या मतीनं. हा, तेवढंच, दुसरं काही नाही. थंबचं बी आहे की थंब द्यायला गेले तर सगळ्या लोकांना थांबा आणि उद्या या, उद्या म्हणलं का उद्या ते गोरगरीब लोक शेताला जातात आणि त्यांना फार अडचणी सांगते. आणि हे म्हणलं तर गावोगाव जाते.
ನಮ್ದು ಕಮ್ ಕೊಡ್ಲತ್ತಾರ. ಇವತ್ತು ಹೋದೆ ಅಂದ್ರೆ ನಾಳೆ ಬರ್ರಿ, ನಾಳೆ ಬರ್ರಿ, ಮುಂದೆ ಬರ್ರಿ, ಸಂಜೆ ಬರ್ರಿ, ಹಿಂಗೆ ತಿರುಗ್ತಾನ, ಇಲ್ಲೂ ಕಟ್ ಮಾಡ್ತಾರ.
ಎಷ್ಟು ಕೊಡ್ಲತ್ತಾರ?
ಇದು 40 ಕೊಡ್ತಾರ. ಆಗ 40 ಕೊಡ್ತಿದ್ರೆ ಈಗ 25 ಕೊಡ್ತಾರ. ಅದು ಬರ್ಬರೇ ಬರ್ಲಿಲ್ಲ ನೋಡ್ರಿ.
ಕಮ್ ಕೊಡ್ಲತ್ತಾರ?
ಹಾ, ಕಮ್ ಕೊಡ್ಲತ್ತಾರ.
ಏನಂತಾರ ಕೇಳೋರ್? ಕೇಳೋರ್ ಏನಂತಾರ?
ಕೇಳಿದ್ರು ಯಾರ್ ಮಾಡ್ಕೋತಾರ ಮಾಡ್ಕೊರ ಅಂತಾರ.
ಮಾಡ್ಕೊರಲ್ಲತ್ತಾರ.
ಒಂದ್ ಬಾರ್ ಕೇಸ್ ಮಾಡ್ಯಾರ ನಮ್ಮಲ್ಲಿ. ಕೇಸ್ ಮಾಡಿ ಮೇಲೆ ಬಂದು ಅದು ರಾಶನ್ ಕಾರ್ಡ್ ಕಟ್ ಮಾಡ್ತಾ. ಸಂಜೆಗೆ ಹೋದ್ರ ನಮ್ಮ ಪಾರ್ಗಳು ಹೋದು ಅಂದ್ರೆ ಕಟ್ ಮಾಡ್ತೇವೆ ನಿಮ್ ರಾಶನ್. ನಮ್ದು ಅನ್ನದ ಹೇರ್ ನೀವು. ಹಾ, ಊರಾಗ ಹೊಲ ಇಲ್ಲ, ಮನೆ ಇಲ್ಲ, ನಮ್ಗೆ ಯಾರಿಲ್ಲ, ಕೂಲ್ಕರ್ ಇದ್ದೇವ್ ನಾವು. ಕೂಲ್ಕರ್ ತೆಗ್ ತೆಗ್ ಮೇಲೆ ಏನ್ ಮಾಡ್ಬೇಕು? ಈಗ ಹಿಂಗ್ ಮಾಡತ್ತಾರ ನೋಡ್ರಿ ಅವ.
ರಾಶನ್ ಸರಿ ಕೊಡಲ್ಲ ರೀ. ತಿಂಗಳಿಗೆ ಹೋಯ್ತೆ ನಾವು ವಾಪಸ್ ಹೊಂಟಿದೇವು. 6 ತಿಂಗಳಾಯ್ತು ಹೆಸರು ಹಾಕ್ತಾರೆ, ಇವತ್ತು ಕೊಟ್ಟಾರ.
6 ತಿಂಗಳದ ಇವತ್ತು ಕೊಟ್ರ?
ಹಾ, 6 ತಿಂಗಳಾಯ್ತು. ಮೂಗರ್ ಹೆಸರು ಹಾಕಿದೆ ನಮ್ಮದು ಎರಡು ಮುಸ್ಕೋದ್ ನಾನು.
ಹಾ, ಥಮ್ ತಗೊಂಡಾರ ತಿಂಗಳ ತಿಂಗಳಿಗೆ?
ಇಲ್ಲಾರ ನಮ್ಮ ಅತ್ತೆ ಒಬ್ರದೇ ಅದ್ರ ಕಾರ್ಡ್ದ ನಮ್ಮ ಅತ್ತೆ ಒಬ್ರು 5 ಕಿಲೋ ಕೊಡ್ತಾರೆ. ಹೆಸರು ಹಾಕಿದ್ರು ಬಿ 6 ತಿಂಗಳ ಮ್ಯಾಗ ಇವತ್ತು ಕೊಟ್ಟಾರ. ಎರಡು ಸಲ ಬಂದಿತ್ರ ಕೊಟ್ಟಿಲ್ಲ ನಮಗೆ.
ಏನಂತಾರ ಕೇಳೋರ್?
ಕೇಳಿದ್ರೆ ಏನಂತ, ನಿಮ್ದು ಏನ್ ಬಿ ಇಲ್ಲ, ಇಲ್ಲಿ ಹೆಸರು ಇಲ್ಲ, ನೀವು ತಕೊಂಡ್ ಬರ್ರಿ ಅಂದ್ರ ಪ್ರೂಫ್ ಅಂತಂದ್ರೆ ಅದು ತಿಕ್ಕೊಂಡ್ ಬಂದಿದ್ದೆ, ಮತ್ತೆ ಇವತ್ತು ಕೊಟ್ಟಾರ.
ಹಾ.
ಅವ್ರು ಥಮ್ ತಗೊಳತ್ತ ತೋರ್ಸಲ್ಲ ಅಂತ ಎಷ್ಟು ಮಂದಿದ್ದು ಅಂತೇಳಿ.
ತೋರ್ಸಲ್ಲಂತ್ರಿ ಅಲ್ಲಿ. ನಾವು ಅಲ್ಲಿ ಎಲ್ಲ ಹಾಕಿದೆ, ಅಲ್ಲಿ ಹೋಗಿ ತಿಕ್ಕೊಂಡ್ ಬಂದೆ ಅದು ಇದು.
और इसमें लिस्ट में भी नाम है इनका।
ಯಾನ್ ಬಿ ಮಾಡ್ಕೋರಿ, ಯಾನ್ ಬಿ ಇಲ್ಲ. ನಮ್ಮ ಮನೆಯರ್ದ ಒಟ್ಟ ಇಲ್ಲನೇ. ಎಲ್ಲರ್ದ ಮನ್ಯಾಗ ನಮ್ಮ ಅಮ್ಮು, ನಮ್ಮ ಅತ್ತೆ, ಫಸ್ಟ್ ಫಕ್ತ ನಮ್ಮ ಅತ್ತಿ ಒಬ್ರಿಗೆ ಕೊಡ್ತಾರ, ಆಫೀಸ್ ಕೊಡ್ತಾರ ಆಯ್ತು. ನಾವು ಹೋದ್ರ ನಿಮ್ದು ಯಾನ್ ಬಿಲ್ಲ ಹೋರ್, ಹಂಗ್ ಮಾಡ್ಕೋರಿ ಹಿಂಗ್ ಮಾಡ್ಕೋರ್ ಅಂತಾರ ಆಯ್ತು. ಮತ್ತೇನಂತಾರ ಇದೇ.